ಅಲ್ಲ ಅಲ್ಲ, ಕೇಳ್ರಪ್ಪ ಕೇಳಿ.
ಈ ಬಾರಿ ಕಪ್ ನಮ್ಮದೇ. ನಿನ್ನೆ ರಾತ್ರಿ ಮೂರುವರೆವರೆಗೂ ಬಹಳಷ್ಟು ನಿದ್ದೆಯನ್ನ ಕೆಡಿಸ್ಕೊಂಡು ನಿನ್ನೆ ನೋಡಿದೀನಿ. ಯಾಕಂತಂದ್ರೆ ತಾವು ನೋಡ್ತಿರಲ್ಲ I P L ಗೊತ್ತಿಲ್ಲ, ನನಗೆ ಕ್ರಿಕೆಟ್ ಅಂದ್ರೆ ತುಂಬಾ ಇಂಟ್ರೆಸ್ಟ್.
ಕಂದ ಕಂದ.
ನಿನ್ನೆ ಮುಂಬೈ ಮತ್ತೆ ಪಂಜಾಬ್ ನಡುವೆ ನಡೀತಾ ಇರುವಂತ ಪಂದ್ಯದಲ್ಲಿ ಇನ್ನೂರ ನಾಲ್ಕು ಪಂಜಾಬ್ನವ್ರು ಮಾಡಿದ್ರು, ಇನ್ನೂರ ನಾಲ್ಕು ಮುಂಬೈನವರು ಮಾಡಿದ್ರು. ಮ್ಯಾಚ್ ಟೈ ಆಯ್ತು.
ಸಿಸ್ಟರ್ ಸಿಸ್ಟರ್ ತಮಾಷೆ ಮಾಡ್ತಿದ್ದೀರಾ?
ಹನ್ನೊಂದೂವರೆ ಗಂಟೆ ರಾತ್ರಿ ಟೈ ಆದ್ಮೇಲೆ ಇನ್ ಸೂಪರ್ ಓವರ್ ಆಗುತ್ತೆ, ಸೂಪರ್ ಪವರ್ ಓವರ್ ಆಗುತ್ತೆ ಅಂತ ನಾನು ಅನ್ಕೊಂಡ್ರೆ ಇಡೀ ಮ್ಯಾಚನ್ನೇ ಮತ್ತೆ ಇಪ್ಪತ್ ಇಪ್ಪತ್ತು ಓವರ್ ಮ್ಯಾಚನ್ನೇ ಇಡೀ ಮತ್ತೆ ಆಡ್ಸಿದ್ರು. ಆಯ್ತು ಅಂತ ಇಂಟ್ರೆಸ್ಟ್, ರಾತ್ರಿ ಎಲ್ಲ ಮತ್ತೆ ಮ್ಯಾಚ್ ನೋಡ್ಕೊಂಡು ಕೂತ್ಕೊಂಡೆ.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆ ಹೇಗುವ.
ಅಯ್ಯೋ ತಗಡೆ.
ಬಹಳಷ್ಟು ರೋಚಕವಾದಂತ ಮ್ಯಾಚ್. ಎರಡ್ ಎರಡ್ ನೂರ ಏಳು ಪಂಜಾಬ್ನವ್ರು ಮಾಡಿದ್ರು, ಮತ್ತೆ ಎರಡ್ ನೂರ ನಾಲ್ಕು ಮೂರು ಮುಂಬೈ ಇಂಡಿಯನ್ಸ್ ಮಾಡಿ ಒಟ್ಟಿಗೆ ಪಂಜಾಬ್ ಮತ್ತೆ ಆರ್ ಸಿ ಬಿ ಮಧ್ಯದಲ್ಲಿ ಮ್ಯಾಚ್ ಆಗ್ತಾ ಇದೆ.
ಕರೆಕ್ಟ್ ಸಿಸ್ಟರ್, ಈಗ ನೀವು ನನ್ನ ರೂಟಿಗೆ ಬರ್ತಾ ಇದ್ದೀರಾ.
ನಾನು ಚಾಮುಂಡೇಶ್ವರಿನಲ್ಲಿ ಬೇಡ್ಕೊಳ್ತೀನಿ, ಈ ಬಾರಿ ಕಪ್ಪು ನಮಗೆ ಕೊಡಮ್ಮ ಅಂತ.
So God's work.
ಎಲ್ಲರಿಗೂ ನಮಸ್ಕಾರ.
ಓ ನಮಸ್ಕಾರ ದೊರೆ, ನಮಸ್ಕಾರ.
ಮಹಾಮಂತ್ರಿಗಳೇ, ಕ್ಷೇಮವೇನೋ ಸಕಲ ಪ್ರಜೆಗಳು ಕ್ಷೇಮವೇ ಮಹಾಮಂತ್ರಿ.
ಆ ತಮ್ಮ ಆಳ್ವಿಕೆಯಲ್ಲಿ ಸರ್ವರೂ ಕ್ಷೇಮ.
ಶಬಾಷ್.
ಆದರೆ ಈ ಸೂರ್ಯ ಮುಳುಗುವುದೇ ತಡ, ಮರ್ಯಾದಸ್ಥರು ರಸ್ತೆಯಲ್ಲಿ ಓಡಾಡುವುದೇ ದುಸ್ತರವಾಗಿದೆ ತಮ್ಮಂತಹ ಕುಡುಕ್ ನನ್ ಮಕ್ಕಳ ಕಾರಣದಿಂದ.
ಬಹಳ ಸಂತೋಷ ಆಗ್ತದೆ.
ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ. ನನ್ನ ನನ್ನ ಒಂದು ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಇಡೀ ನಮ್ಮ ಕರ್ನಾಟಕದ ಎಲ್ಲ ಕನ್ನಡದ ಜ್ಯೋತಿಗಳು ಬಂದು ಒಂದೇ ಈ ಐತಿಹಾಸಿಕವಾದಂಥ ಬ್ಯಾಂಕೆಟ್ ಹಾಲಲ್ಲಿ ಸೇರಿ ಈ ಸಂತೋಷದಲ್ಲಿ ಮುಳುಗ್ತಾ ಇದ್ದೀರಿ. ನಾವು ಕೂಡ ಮುಳುಗ್ತಾ ಇದ್ದೀರಿ. ನಿಮ್ಮೆಲ್ಲರೂ ಕೂಡ ಸರ್ಕಾರದ ಪರವಾಗಿ ಒಂದು ಕೋಟಿ ನಮಸ್ಕಾರಗಳು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ನೀರಲ್ಲಿ ಮುಳುಗಿದ್ದೀರೋ, ಸಮುದ್ರದ ಒಳಕ್ಕೆ ಮುಳುಗ್ಕೊಂಡಿದ್ದೀರೋ, ಬಾವಿಲಿ ಬಿದ್ದಿದ್ದೀರೋ, ನಮಗೇನು ಗೊತ್ತು?
ವೇದಿಕೆಯಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯ ಸಾಹೇಬರಿದ್ದಾರೆ. ಇವತ್ತು ಅಭಿನಂದನೆಗೆ ಪಾತ್ರ ಅಂತ ಶ್ರೀಮತಿ ಬಾನು ಮುಸ್ತಾಕ್ ಅವರು ಮತ್ತು ಶ್ರೀಮತಿ ದೀಪಾ ಜಾಸ್ತಿ ಅವರಿದ್ದಾರೆ. ಶ್ರೀಮತಿ ಬಾನು ಮುಸ್ತಾಕ್ ಮತ್ತು ದೀಪಾ ಜಾಸ್ತಿ ಅವರು ವಿಶ್ವ ಮಟ್ಟದಲ್ಲೇ ನಮ್ಮ ಕನ್ನಡದ ರಾಯಭಾರಿಯಾಗಿ ಬೆಳೆದಿದ್ದಾರೆ ಅಂತ ಹೇಳಲಿಕ್ಕೆ.
A few moments later.
ಎರಡನೆಯದಾಗಿ, ಬಹುಶಃ ಹಲವೆಡೆ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಮಾಧ್ಯಮಗಳಲ್ಲಿ ನನ್ನ ಸರ್ನೇಮಿನ ಬಗ್ಗೆ ಹಲವು ಚರ್ಚೆಗಳನ್ನು ಕೇಳಿದ್ದೇನೆ. ನನ್ನ ಸರ್ನೇಮನ್ನು ಭಾಸ್ತಿ, ಬಸ್ತಿ, ಬಸದಿ, ಬಸಂತಿ ಅಂತ ಏನೇನೋ ಬೇರೆ ಬೇರೆ ಸ್ಪೆಲ್ಲಿಂಗ್ಗಳಲ್ಲಿ ಯದ್ವಾ ತದ್ವಾ ಉಚ್ಚಾರಣೆಗಳಲ್ಲಿ ಹರಡಿವೆ. ನಾನು ದೀಪಾ ಭಾಸ್ತಿ.
ಯಾವುದು ತಲೆ ಮಾಂಸ? ಆಹಾ.
ಅಯ್ಯ ನಿಮ್ಮ ಅವ್ವನ್ ಹಿಡ್ಕೊಂಡು ನಿಮ್ ಫಾದರ್ ಬಗ್ಗೆ ಯಾವ ಸಿಮೆಂಟ್ ಅಂಗಡಿ ಮಸಾಲೆ ದೋಸೆ ಬೇರೆ ಕೇಳು. ನಿನ್ಗೊಂದು ಟೇಬಲ್ ನನ್ನ ಮಗನ ಅದಕ್ಕೆ ಬೆಡ್ಶೀಟ್. ಅಯ್ಯೋ ಇದು ಖಾಲಿ ಹಳೆ. ಅಯ್ಯೋ ಇದು ಖಾಲಿಯೇ ನಿನ್ ತಲೆನೋವು ಖಾಲಿಯೇ ನನ್ನ ಮಗನೇ. ಲೇ ನಿಮ್ಮಂತರ ಬೇಕಲ್ಲ ಗಾಂಧಿನಗರಕ್ಕೆ ಬರೋ ಪ್ರೊಡ್ಯೂಸರ್ ಎಲ್ಲ ಎಕ್ಕುಟ್ಟು ಹೋಗ್ಬಿಟ್ಟಾರೆ. ಅಯ್ಯನೇ ಯಾವ್ದ ಸ್ಕೂಲಿಂದು ಯಾವ ಶಿಶುವರಲ್ಲಿ
ಅಯ್ಯಪ್ಪ ಅಯ್ಯಪ್ಪ ಅಯ್ಯಯ್ಯಪ್ಪ.
ಕುತ್ಕೆಚ್ಗೆ ಸಾಕ್ಸ್ಬಿಡ್ತೀನಿ. ಬತ್ತಿಕಲ ಇಲ್ಲ ನೀ ಬುಡುಕಿಲ್ಲ ಇವತ್ತು ಬುಡುಕಿಲ್ಲ ಏನೋ.
ಕಲಾವಿದರಿಗೆ ಬೆಲೆನೇ ಇಲ್ಲ ಅಲ್ಲಿ.
ಹೌದೌದೌದು, ಫಸ್ಟ್ ನಾಲ್ಗೆನ ನಾರಲ್ಲಿ ತಿಕ್ಕಿ.
ಎಂತೆಂತ ಕಲೆ.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.